ನಮಸ್ಕಾರ ಎಲ್ಲರಿಗೂ. ಆಸ್ಟ್ರೇಲಿಯಾ ನಾಯಕನಿಗೆ ಚರ್ಮದ ಕ್ಯಾನ್ಸರ್, RCBಗೆ ಡಿವಿಲಿಯರ್ಸ್ ರೀ ಎಂಟ್ರಿ. ಇನ್ನು ಇದೆಲ್ಲದರ ಕಂಪ್ಲೀಟ್ ಆದ ಸುದ್ದಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೇನೆ. ಹೀಗಾಗಿ ನೀವು ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಬೇಗ ಬೇಗ ಒಂದು ಲೈಕ್ ಮಾಡಿ. ಇನ್ನು ಮೊದಲನೇ ಅಪ್ಡೇಟ್ ಏನಪ್ಪ ಅಂದರೆ, ಆಸ್ಟ್ರೇಲಿಯಾ ನಾಯಕ ಇತ್ತೀಚೆಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರು. ಆ ಒಂದು ಪೋಸ್ಟ್ ಈಗ ಎಲ್ಲೆಡೆ ಕಂಪ್ಲೀಟ್ ಆಗಿ ಸುದ್ದಿಯಾಗ್ತಿದೆ. ಹೌದು ವೀಕ್ಷಕರೇ, ಆಸ್ಟ್ರೇಲಿಯಾದ ಮಾಜಿ ನಾಯಕ ಮೈಕಲ್ ಕ್ಲಾರ್ಕ್ ಚರ್ಮದ ಕ್ಯಾನ್ಸರ್ ವಿರುದ್ಧ ನಾನು ಹೇಗೆ ಹೋರಾಡಿದೆ ಎಂಬುದರ ಕುರಿತು ತನ್ನ ಅನುಭವವನ್ನು ಕೂಡ ಹಂಚಿಕೊಂಡಿದ್ದರು. ಹೀಗಾಗಿ ಆ ಒಂದು ವಿಡಿಯೋದಲ್ಲಿ ಕ್ಲಾರ್ಕ್ ಏನು ಹೇಳಿದ್ರಂದ್ರೆ, ಚರ್ಮದ ಕ್ಯಾನ್ಸರ್ ಬಗ್ಗೆ ಎಲ್ಲರೂ ಕೂಡ ಇಲ್ಲಿ ಎಚ್ಚರಿಕೆ ವಹಿಸಬೇಕು ಎಂದು ಎಲ್ಲರಲ್ಲಿ ಕೂಡ ನಾನು ಜಾಗೃತಿ ಮೂಡಿಸ್ತೇನೆ ಅಂತ ಆ ಒಂದು ವಿಡಿಯೋದಲ್ಲಿ ಹೇಳಿಕೊಂಡಿದ್ರು. ಸ್ವತಃ ತಮಗೆ ಆದ ಅನುಭವವನ್ನು ಇಲ್ಲಿ ಮೈಕಲ್ ಕ್ಲಾರ್ಕ್ ಅಂದರೆ ಆಸ್ಟ್ರೇಲಿಯಾದ ಮಾಜಿ ಕ್ಯಾಪ್ಟನ್ ಧಾರೆ ಎರೆದಿದ್ದಾರೆ. ಇನ್ನು ಇದಕ್ಕೂ ಮುಂದೆ ಹೋಗಿ ಮೈಕಲ್ ಕ್ಲಾರ್ಕ್ ಅವರು, ಹೌದು, ಚರ್ಮದ ಕ್ಯಾನ್ಸರ್ ನಿಜವಾಗಿದೆ, ವಿಶೇಷವಾಗಿ ಆಸ್ಟ್ರೇಲಿಯಾದಲ್ಲಿ ಇಂದು ಮೂಗಿನಿಂದ ಚರ್ಮವನ್ನು ಕತ್ತರಿಸಿ ತೆಗೆಯಲಾಗಿದೆ. ಅಂದರೆ ಕ್ಲಾರ್ಕ್ ಅವರ ಮೂಗಿನಿಂದ ಚರ್ಮವನ್ನು ಕತ್ತರಿಸಿ ತೆಗೆದು ಇಲ್ಲಿ ಅಂದರೆ ಅವರಿಗೆ ಚರ್ಮದ ಕ್ಯಾನ್ಸರ್ ಇರೋದರ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ಹೀಗಾಗಿ ಇದು ನಿಯಮಿತವಾಗಿ ಚರ್ಮವನ್ನು ನಾವು ಹೇಗೆ ಪರೀಕ್ಷೆ ಮಾಡಿಕೊಳ್ಳಬೇಕು ಮತ್ತು ಜಾಗೃತಿ ಮೂಡಿಸುವ ಕುರಿತು ಕ್ಲಾರ್ಕ್ ಒಂದು ಪೋಸ್ಟ್ ಹಾಕಿದ್ರು. ಅಂದರೆ ಇತ್ತೀಚೆಗೆ ಇದು ವೈರಲ್ ಕೂಡ ಇಲ್ಲಿ ಆಗಿತ್ತು. ಬಟ್ ರೋಗ ನಾವು ಚಿಕಿತ್ಸೆ ತಡೆಗಟ್ಟುವಿಕೆ ಮುಖ್ಯ ಎಂದಿದ್ದಾರೆ. ಅಂದರೆ ಹೀಗಾಗಿ ನಾನು ಈ ಒಂದು ವಿಷಯದಲ್ಲಿ ನಿಯಮಿತ ತಪಾಸಣೆ ಮತ್ತು ರೋಗವನ್ನು ಆರಂಭದಲ್ಲೇ ಪತ್ತೆ ಹಚ್ಚಿರುವುದು ಮುಖ್ಯವೆನಿಸಿದೆ. ಅಂದರೆ ರೋಗ ಬರೋದಕ್ಕಿಂತ ಮುಂಚೆ ಮೈಕಲ್ ಕ್ಲಾರ್ಕ್ ಅವರು ಆ ಒಂದು ರೋಗದ ಬಗ್ಗೆ ತಿಳುವಳಿಕೆಯನ್ನ ಇಲ್ಲಿ ಅರಿತಿದ್ರು. ಹೀಗಾಗಿ ಅವರು ಆ ಒಂದು ಕ್ಯಾನ್ಸರ್ನಿಂದ ಪಾರಾಗಿದ್ದಾರೆ. ಬಟ್ ಇಲ್ಲಿ ಮೈಕಲ್ ಕ್ಲಾರ್ಕ್ ಅವರು 2004ರಿಂದ 15ರವರೆಗೆ ಅವರ ಒಂದು ಜರ್ನಿ ನೋಡ್ತಾ ಹೋದರೆ 115 ಟೆಸ್ಟ್ ಆಡಿದ್ದು, 245 ಏಕದಿನ, 34 T20 ಪಂದ್ಯ ಆಡಿರುವ ಈ ಒಂದು ಲೆಜೆಂಡ್ ಆಟಗಾರ 74 ಟೆಸ್ಟ್, 139 ಏಕದಿನದಲ್ಲಿ ಕ್ಯಾಪ್ಟನ್ಸಿಯಾಗಿ ಆಸ್ಟ್ರೇಲಿಯಾ ತಂಡವನ್ನು ಮುನ್ನಡೆಸಿದರು. ಬಟ್ ಇವರ ಒಂದು ಸಾರಥ್ಯದಲ್ಲಿ ಆಸ್ಟ್ರೇಲಿಯಾ ತಂಡ 2015ರ ಏಕದಿನ ವಿಶ್ವಕಪ್ ಕೂಡ ಗೆದ್ದಿತ್ತು. ಆ ಒಂದು ಪಂದ್ಯದಲ್ಲಿ ಮೈಕಲ್ ಕ್ಲಾರ್ಕ್ ಅವರು 74 ರನ್ ಹೊಡೆದು ಈ ಒಂದು ಪಂದ್ಯದ ಗೆಲುವಿಗೆ ಪ್ರಮುಖ ಕಾರಣರಾಗಿದ್ದರು. ವರ್ಲ್ಡ್ ಕಪ್ ಗೆದ್ದ ತಕ್ಷಣ ಈಗ ಮತ್ತೊಮ್ಮೆ ಕ್ಯಾನ್ಸರ್ ವಿರುದ್ಧ ಮೈಕಲ್ ಕ್ಲಾರ್ಕ್ ಅವರು ಗೆದ್ದಿದ್ದಾರೆ. RCBಗೆ ಡಿವಿಲಿಯರ್ಸ್ ರೀ ಎಂಟ್ರಿ. ಈಗ ನಾನು ಹೇಳೋ ಸುದ್ದಿ ಕೇಳಿ RCB fans full ಖುಷಿ ಆಗೋದು ಪಕ್ಕ. ನಿವೃತ್ತಿಯಿಂದ RCBಯಿಂದ ದೂರವಾಗಿದ್ದ AB de Villiers ಈಗ RCB ತಂಡ ಸೇರುವ ಬಯಕೆಯನ್ನು ಕೂಡ ಸ್ವತಃ ಅವರೇ ಹೊಂದಿದ್ದಾರೆ. ಆದರೆ ಈ ಬಯಕೆ ಎಷ್ಟರ ಮಟ್ಟಿಗೆ ನಿಜವಾಗುತ್ತೆ, ಈ ಕನಸು ನನಸಾಗುತ್ತಾ ಕಾದು ನೋಡಬೇಕು. AB deviliars ಹೆಸರು ಕೇಳಿದರೆ ಸಾಕು, ಕ್ರಿಕೆಟ್ ಅಭಿಮಾನಿಗಳ ಮೈ ರೋಮಾಂಚನವಾಗುತ್ತೆ. ಅಸಾಮಾನ್ಯ ಬ್ಯಾಟಿಂಗ್, ಅತ್ಯದ್ಭುತ ಇನ್ನಿಂಗ್ಸ್ಗಳು ಕಣ್ಣು ಮುಂದೆ ಬಂದು ಹೋಗುತ್ತವೆ. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ deviliars ಡೆಡ್ಲಿ ಬ್ಯಾಟಿಂಗ್ನ ಕ್ರಿಕೆಟ್ ಫ್ಯಾನ್ಸ್ ಮರೆಯೋಕೆ ಸಾಧ್ಯನೇ ಇಲ್ಲ. ವೀಕ್ಷಕರೇ, RCBಯ ರಿಯಲ್ ಟ್ರಬಲ್ ಶೂಟರ್ ಆಗಿದ್ದ AB deviliars single ಸೇರಿನಂತೆ ಗರ್ಜಿಸುತ್ತಾ ಮ್ಯಾಚ್ ಗೆಲ್ಲಿಸುತ್ತಿದ್ದ ವೀರ. ಈ ಡೆಡ್ಲಿ ಬ್ಯಾಟರ್ ಕ್ರಿಕೆಟ್ ಮೈದಾನದಿಂದ ದೂರ ಸರಿದು ವರ್ಷಗಳೇ ಉರುಳಿವೆ. ಆದ್ರೀಗ AB deviliars ಅಭಿಮಾನಿಗಳಲ್ಲಿ ಹೊಸ ಭರವಸೆ ಹುಟ್ಟುಹಾಕಿದ್ದಾರೆ. ಒಂದೇ ಒಂದು ಮಾತಿನಿಂದ RCBಗೆ ಮರಳುವ ಕನಸು ಬಿಚ್ಚಿಟ್ಟಿದ್ದಾರೆ. ಖಂಡಿತ RCBಯಲ್ಲಿ ಇರ್ತೇನೆ. ಭವಿಷ್ಯದಲ್ಲಿ deviliars ಅವರು RCB ಪರ ಆಟಗಾರನಾಗಿ ಆಡೋದಂತೂ ಆಗೋದಿಲ್ಲ. ಬಟ್ ಅದರ ಬದಲಾಗಿ ನಾನು ಇಲ್ಲಿ ಯಾವುದಾದ್ರೂ ಒಂದು ಪಾತ್ರ ಕೊಟ್ಟರೆ ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತೇನೆ. ಹೀಗಾಗಿ ಅದರ ಮೇಲೆ ನನಗೆ ಭರವಸೆ ಇದೆ. ಹೀಗಾಗಿ RCB ನನ್ನ ಹೃದಯದಲ್ಲಿ ಇದೆ ಎಂದು deviliars ಅವರು ಒಂದು ವಾಕ್ಯದಲ್ಲಿ ಇತ್ತೀಚೆಗೆ ಹೇಳಿಕೆ ಕೊಟ್ಟಿದ್ರು. RCB ಸೇರುವ ಆಸೆ ವ್ಯಕ್ತಪಡಿಸಿದ ಮಿಸ್ಟರ್ 360. IPL ಆರಂಭದಲ್ಲಿ IPLಗೆ ಎಂಟ್ರಿ ನೀಡಿದ್ದ deviliars ಡೇರ್ ಡೆವಿಲ್ಸ್ ತಂಡದ ಪರ ಆಡಿದರು. ಆದರೆ ಈ ಬಳಿಕ RCBಗೆ ಎಂಟ್ರಿ ನೀಡಿದ ABDಗೆ ಬೆಂಗಳೂರೇ ಎರಡನೇ ತವರಾಗಿತ್ತು. 2011ರಲ್ಲಿ RCB ಪಾಲಿನ ಆಪತ್ ಬಾಂಧವನಾಗಿ ಬಂದ AB deviliars ಬರೋಬ್ಬರಿ 11 ವರ್ಷಗಳ ಕಾಲ ರೆಡ್ ಆರ್ಮಿಯ ರಿಯಲ್ ಮ್ಯಾಚ್ ವಿನ್ನರ್ ಮತ್ತು ಗೇಮ್ ಚೇಂಜರ್ ಆಗಿದ್ದರು. ಆದರೆ 2021ರಲ್ಲಿ ಎಲ್ಲ ಮಾದರಿಯಿಂದ ದೂರ ಸರಿದಿದ್ದ ABD ಈಗ ಮತ್ತೆ RCBಗೆ ಕಮ್ಬ್ಯಾಕ್ ಮಾಡುವ ಆಸೆ ಬಿಚ್ಚಿಟ್ಟಿದ್ದಾರೆ. ಆದರೆ ಆಟಗಾರನಾಗಿ ಅಲ್ಲ, ಹೊಸ ರೋಲ್ನಲ್ಲಿ RCB ಸೇರ್ತಾರ deviliars. 11 ವರ್ಷ ಬಳಿಕ RCB ಪರ ಆಡಲಿರುವ AB deviliars ಮತ್ತೆ RCB gang ಸೇರುವ ಇಚ್ಛೆ ಹೊಂದಿದ್ದಾರೆ. ಆದರೆ ಈಗ ಬ್ಯಾಟ್ಸ್ಮನ್ ಆಗಿ ಅಲ್ಲ, ಹೊಸ ರೋಲ್ನಲ್ಲಿ ಅನ್ನೋದು ಸ್ವತಃ deviliars ಅವರೇ ಹೇಳಿಕೊಂಡಿದ್ದಾರೆ. RCB ಯಶಸ್ಸಿನ ಭಾಗವಾಗುವ ಹೆಬ್ಬಯಕೆ ಹೊಂದಿರುವ deviliars ಅವರು ಬ್ಯಾಕ್ ಎಂಡ್ನಲ್ಲಿ ಕೆಲಸ ಮಾಡುವ ಹಿಂಟ್ ಸಹ ನೀಡಿದರು. ಹೀಗಾಗಿ ಯಾವ ರೋಲ್ನಲ್ಲಿ ಮಿಸ್ಟರ್ 360 ಕಾಣಿಸಿಕೊಳ್ತಾರೆ ಎಂಬ ಕ್ಯೂರಿಯಾಸಿಟಿ ಕೂಡ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ. ABDಗಾಗಿ ಹೊಸ ಹುದ್ದೆ ಸೃಷ್ಟಿಸುತ್ತಾ RCB? ಈ ಪ್ರಶ್ನೆಗೆ ಕಾರಣ RCBಯ ಸಪೋರ್ಟಿಂಗ್ ಸ್ಟಾಫ್ ಅನ್ನೋದರಲ್ಲಿ ಡೌಟೇ ಇಲ್ಲ. ಯಾಕಂದರೆ RCB director ಆಗಿ ಮೋ ಬೊಬಾಟ್ ಅವರು, ಹೆಡ್ ಕೋಚ್ ಆಗಿ Andy flower success ಕಂಡಿದ್ದಾರೆ. ಮೆಂಟರ್ ಅಂಡ್ ಬ್ಯಾಟಿಂಗ್ ಕೋಚ್ ಆಗಿ ದಿನೇಶ್ ಕಾರ್ತಿಕ್ ಅದ್ಭುತ ಕಾರ್ಯ ಕೂಡ ಇಲ್ಲಿ ಕಳೆದ ವರ್ಷ ಮಾಡಿದರು. ಇಂಥ ಟೈಮಲ್ಲಿ AB de Villiers Royal Challengers Bengaluru ಸೇರಬೇಕಾದ್ರೆ ಹೊಸ ರೋಲ್ ಸೃಷ್ಟಿಸಬೇಕು. ಇಲ್ಲ ಮೆಂಟರ್ ಅಥವಾ ಬ್ಯಾಟಿಂಗ್ ಕೋಚ್ ಆಗಿರುವ ದಿನೇಶ್ ಕೇವಲ ಒಂದು ರೋಲ್ಗೆ ಸೀಮಿತವಾಗಿರಬೇಕು. ಈ ಕಥೆಯಲ್ಲಿ ಮಾತ್ರ AB deviliars ಅವರು RCB entry ಸಾಧ್ಯ. ಆದರೆ ಈ ಎಲ್ಲವೂ RCB management ನಿರ್ಧಾರ ಮೇಲೆಯೇ ನಿಂತಿದೆ.
RCB ಜೊತೆ ಉತ್ತಮ ಬಾಂಧವ್ಯ ಹೊಂದಿರುವ AB de Villiers red ಜೆರ್ಸಿಯಲ್ಲಿ ಕಾಣಿಸಿಕೊಳ್ಳುವ ಕನಸು ಹೊಂದಿದ್ದಾರೆ ನಿಜ. ಆದರೆ ಆ ಕನಸು ಸಾಕಾರಗೊಳ್ಳಬೇಕಾದರೆ ಅದಕ್ಕೆ ಸಮಯ, ಸಂದರ್ಭ ಕೂಡಿ ಬರಬೇಕಿದೆ. ಇದಕ್ಕೆ ಮತ್ತಷ್ಟು ದಿನಗಳು ಕಾಯಬೇಕಿದೆ. ಆದರೆ AB de Villiers ಭವಿಷ್ಯದಲ್ಲಿ RCB ಸೇರೋದಂತೂ ಸತ್ಯ. ಅಂದರೆ ಇಲ್ಲಿ ದಿನೇಶ್ ಕಾರ್ತಿಕ್ ಅವರು ನಮ್ಮ RCB ತಂಡಕ್ಕೆ ಮೆಂಟರ್ ಪ್ಲಸ್ ಬ್ಯಾಟಿಂಗ್ ಕೋಚ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ದಿನೇಶ್ ಯಾವುದಾದ್ರಲ್ಲಿ ಒಂದು ಮಾಡಬೇಕು. ನನ್ನ ಪ್ರಕಾರ ದಿನೇಶ್ ಕಾರ್ತಿಕ್ ಅವರು ಮೆಂಟರ್ ಆದರೆ ನಮ್ಮ ಬ್ಯಾಟಿಂಗ್ ಮಾಂತ್ರಿಕ 360 ಡಿಗ್ರಿ AB de Villiers ತನ್ನ ಬ್ಯಾಟ್ ಮೂಲಕ RCB ಅಭಿಮಾನಿಗಳಲ್ಲಿ ಮನೆ ಮಾತಾಗಿದ್ರು. ಹೀಗಾಗಿ ಡಿವಿಲಿಯರ್ಸ್ ಅವರು ಬ್ಯಾಟಿಂಗ್ ಕೋಚ್ ಆದರೆ ನಮಗೂ ಕೂಡ ಒಂದು ಖುಷಿ. ನಾನು ಏನಪ್ಪಾ ಅಂದ್ರೆ ಅನ್ಕೋತೀನಿ ಅಂದ್ರೆ, ಈ ಒಂದು ವಿಡಿಯೋ ಮುಖಾಂತರ ನಮ್ಮ ಡಿವಿಲಿಯರ್ಸ್ ಅವರು ಬ್ಯಾಟಿಂಗ್ ಕೋಚ್ ಆಗಿ ಮತ್ತಷ್ಟು ನಮ್ಮ RCB batting ಬಲಿಷ್ಠವಾಗಬೇಕಿದೆ. ಅಂದರೆ ಬಲಿಷ್ಠ ಬ್ಯಾಟಿಂಗ್ ಪಡೆ ಇದ್ದು RCB ಕಳೆದ ಬಾರಿ ಚಾಂಪಿಯನ್ ಆಗಿತ್ತು. ಬಟ್ ಈ ಬಾರಿ ಕೂಡ ಅಂದ್ರೆ ಇದೇ ಸಲ RCBಗೆ ಡಿವಿಲಿಯರ್ಸ್ ಸೇರ್ತಾರ ಅಥವಾ ಮುಂದಿನ ಸಲ ಇದು RCBಗೆ ಬರ್ತಾರಂತ ಕಾದುಣನ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.